ಹಲೋ ಗೆಳೆಯರೇ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು Yamakaathagi ಅನ್ನೋ ತಮಿಳಿನ ಥ್ರಿಲ್ಲರ್ ಮೂವಿ ಎಕ್ಸ್ಪ್ಲೇನ್ ಮಾಡ್ತಿದ್ದೀವಿ. ಇದನ್ನ ಕೆ ಆರ್ ಎಮ್ ಅನ್ನೋರು ರಿಕ್ವೆಸ್ಟ್ ಮಾಡಿದರು, ಜೊತೆಗೆ ಸೂಪರ್ ಥ್ರಿಲ್ಲರ್ ಮೂವಿ ಅಂತ ಕೂಡ ಹೇಳಿದರು. ಅವರು ಸೂಪರ್ ಥ್ರಿಲ್ಲರ್ ಅಂತ ಮೆನ್ಷನ್ ಮಾಡಿದ್ಕೆ ನಾನು ನೋಡೋಣ ಹೇಗಿರುತ್ತೆ ಅಂತ ನೋಡಿದೆ. ಅವ್ರು ಹೇಳಿದ ಹಾಗೆ ಮೂವಿ ಸೂಪರ್ ಆಗಿತ್ತ, ಥ್ರಿಲ್ಲಿಂಗ್ ಎಲಿಮೆಂಟ್ಸ್ ಇದ್ವಾ ಇಲ್ಲ, ಇದು ಕೂಡ ನಾರ್ಮಲ್ ಮೂವಿನ ಅಂತ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ. ಈ ಮೂವಿ ಒನ್ಲೈನ್ ಸ್ಟೋರಿ ಏನಪ್ಪ ಅಂದರೆ, ಒಂದು ಹುಡುಗಿ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೋತಾಳೆ. ಈ ವಿಚಾರ ತಿಳಿದ ಊರಿನ ಜನ ಆ ಹುಡುಗಿ ಅಂತ್ಯ ಸಂಸ್ಕಾರ ಮಾಡೋಕೆ ಮನೆಯಿಂದ ಹೆಣನ ಹೊರಗಡೆ ತೆಗೆಯೋಕೆ ಹೋಗ್ತಾರೆ. ಆದರೆ ಆ ಹೆಣ ಎಷ್ಟು ಭಾರ ಇರುತ್ತೆ ಅಂದರೆ ಎಂಟು ಜನ ಬಂದರೂ ಆ ಹೆಣನ ಎತ್ತೋಕೆ ಆಗಲ್ಲ. ಅಷ್ಟಕ್ಕೂ ಆ ಹೆಣ ಅಷ್ಟು ಭಾರ ಆಗಿದ್ದು ಯಾಕೆ? ಆ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ದು ಯಾಕೆ? ಕಡೆಗೆ ಆ ಹುಡುಗಿ ಹೆಣನ ಮನೆಯಿಂದ ಈಚೆ ತರೋಕೆ ಏನೆಲ್ಲ ಮಾಡಬೇಕಾಯಿತು ಅಂತ ಮೂವಿ ನೋಡ್ತಾ ತಿಳ್ಕೊಳ್ಳೋಣ. ವಿಡಿಯೋ ಶುರು ಮಾಡೋ ಮುಂಚೆ ನೀವೇನಾದರೂ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಪೂರ್ತಿ ನೋಡಿ, ಕಂಟೆಂಟ್ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಈ ಮೂವಿಯ ಮೊದಲನೇ ಸೀನಲ್ಲಿ ನಮಗೆ ಒಂದು ಹಳ್ಳಿನ ತೋರಿಸ್ತಾರೆ. ಆ ಹಳ್ಳಿಯ ಸ್ವಲ್ಪ ಜನ ಅವರ ಗದ್ದೆಗಳಿಗೆ ಕ್ಯಾಸೆಟಿಂದ ರೀಲ್ ತೆಗೆದು ಸುತ್ತ ಬಿಡ್ತಾ ಇರ್ತಾರೆ. ಆ ರೀಲ್ ಮಾಡೋ ಸೌಂಡಿಗೆ ಹಕ್ಕಿಗಳು ಎದುರುಕೊಳ್ಳಿ ಅಂತ. ಇನ್ನೊಂದು ಕಡೆ ಆ ಊರಿನ ಯಜಮಾನ ಸೆಲ್ವರಾಜು ಆ ಊರಿನ ದೇವಸ್ಥಾನಕ್ಕೆ ಪಶುಪತಿ ಅನ್ನೋನ್ನ ಟ್ರಸ್ಟಿಯಾಗಿ ಮಾಡ್ತಾರೆ. ಬರೋ ಸೋಮವಾರ ಊರಿನ ದೇವಿಯ ಜಾತ್ರೆ ಇರುತ್ತೆ. ಅಲ್ಲಿ ಸೆಲ್ವರಾಜು ಮಗ ಮುತ್ತು ಬಾಲು ಅನ್ನೋ ವ್ಯಕ್ತಿಗೆ ನಿಮ್ಮ ಕಡೆಯವರಿಂದ ಈ ಸಲ ಹಬ್ಬದಲ್ಲಿ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ತಿರ್ತಾನೆ. ಬಾಲುಗೆ ಆ ರೀತಿ ಹೇಳೋಕೆ ಕಾರಣ ಅಂದರೆ ಬಾಲು ಅವರು ಕೆಳಜಾತಿಯವರು, ಅದರಿಂದ ಮುತ್ತು ಕೆಳಜಾತಿಯವರಿಂದ ಹಬ್ಬಕ್ಕೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ತಾನೆ. ಈ ಕಡೆಗೆ ನಮಗೆ ಸೆಲ್ವರಾಜು ಮನೇನ ತೋರಿಸ್ತಾರೆ. ಸೆಲ್ವರಾಜುಗೆ ಇಬ್ಬರು ಮಕ್ಕಳು, ಒಬ್ಬ ಮುತ್ತು ಮತ್ತೆ ಇನ್ನೊಬ್ಳು ಹುಡುಗಿ ಲೀಲಾ. ಮುತ್ತು ಹೆಂಡತಿ ಪ್ರೇಮ ಇವಾಗ ಪ್ರೆಗ್ನೆಂಟ್. ಸೆಲ್ವರಾಜು ಫ್ಯಾಮಿಲಿ ಅವತ್ತು ಸೆಲ್ವರಾಜು ಹೆಂಡತಿ ತಮ್ಮನ ಮನೆಗೆ ಫಂಕ್ಷನ್ಗೆ ಹೋಗ್ತಾ ಇರ್ತಾರೆ. ಆದರೆ ಲೀಲಾ ಆ ಫಂಕ್ಷನ್ಗೆ ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕಂದರೆ ಲೀಲಾ ಅವರ ಮಾವ ಅಂದರೆ ಲೀಲಾ ತಾಯಿ ತಮ್ಮ ಲೀಲಾ ಏನೋ ವಸ್ತು ಕದ್ದಿದ್ದಾಳೆ ಅಂತ ಊರಿನ ಜನದ ಮುಂದೆ ಅಕ್ಯೂಸ್ ಮಾಡಿರ್ತಾನೆ. ಆದರೆ ಲೀಲಾ ಕದ್ದಿಲ್ಲ ಅಂತ ಗೊತ್ತಾದಾಗ ಮನೆಗೆ ಬಂದು ಲೀಲಾ ಹತ್ರ ಸಾರಿ ಕೂಡ ಕೇಳಿರ್ತಾನೆ. ಆದರೆ ಲೀಲಾ ಎಲ್ಲರ ಮುಂದೆ ಅವಮಾನ ಮಾಡಿ ಮನೆಗೆ ಬಂದು ಸಾರಿ ಕೇಳಿರೋದಕ್ಕೆ ಬೇಜಾರಲ್ಲಿ ಫಂಕ್ಷನ್ಗೆ ಬರಲ್ಲ ಅಂತ ಹೇಳ್ತಾಳೆ. ಲೀಲಾಗೆ ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಅಂದರೆ ಅಸ್ತಮದ ರೀತಿ. ಲೀಲಾಗೆ ಜಾಸ್ತಿ ಚಳಿಯಾದರೂ ಉಸಿರು ಕಟ್ಟುತ್ತೆ. ಈ ರೀತಿ ಇರೋವಾಗ ಎಲ್ಲರೂ ಫಂಕ್ಷನ್ಗೆ ಹೋಗುವಾಗ ಲೀಲಾಗೆ ಉಸಿರಾಡೋಕೆ ಪ್ರಾಬ್ಲಮ್ ಆಗುತ್ತೆ. ಆವಾಗ ಲೀಲಾ ತಾಯಿ ಫಂಕ್ಷನ್ಗೆ ಹೋಗೋದು ಬೇಡ ಅಂತ ಹೇಳ್ತಾಳೆ. ಆದರೆ ಲೀಲಾ, ನನ್ನಿಂದ ನಿಮ್ಗೆ ಯಾಕೆ ಪ್ರಾಬ್ಲಮ್, ನಾನು ನನ್ನ ಫ್ರೆಂಡ್ ಸ್ವಾತಿನ ಮನೆಗೆ ಬರೋಕೆ ಹೇಳ್ತೀನಿ, ನೀವು ಹೋಗಿ ಅಂತ ಹೇಳ್ತಾಳೆ. ಅಲ್ಲೇ ಲೀಲಾ ಅವರ ಅಜ್ಜಿನ ತೋರಿಸ್ತಾರೆ. ಅವರು ಯಾವಾಗಲೂ ಚೇರ್ ಮೇಲೆ ಕೂತ್ಕೊಂಡು ಅವ್ರ ಮನೆ ಇರೋ ಒಂದು ರೂಮ ಬಾಗಿಲನ್ನೇ ನೋಡ್ತಾ ಇರ್ತಾರೆ. ಲೀಲಾ ಅಜ್ಜಿ ಬಳಿ ಸೆಲ್ವರಾಜು ಬಂದು, ನಾವೆಲ್ಲರೂ ಫಂಕ್ಷನ್ಗೆ ಹೋಗ್ತಿದ್ದೀವಿ, ಲೀಲಾನ ಹುಷಾರಾಗಿ ನೋಡ್ಕೊ ಅಂತ ಹೇಳ್ತಾನೆ. ಅಜ್ಜಿ ಸರಿ ಅಂತ ಹೇಳ್ತಾರೆ.
ಈ ಕಡೆ ಮುತ್ತು ಅವನ ಫ್ರೆಂಡ್ಸ್ ಜೊತೆ ಇರ್ತಾನೆ. ಅಶೋಕ ಅನ್ನೋ ಮುತ್ತು ಫ್ರೆಂಡ್ ಮುತ್ತು ಯಾವುದೋ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ದ ಅಂತ ಅವನಿಗೆ ಹೆಲ್ಪ್ ಮಾಡೋಕೆ ದೇವಿಯ ಕಿರೀಟನ ದೇವಸ್ಥಾನದಿಂದ ಕದ್ದು ತಂದು ಕೊಟ್ಟಿರ್ತಾನೆ. ಆದರೆ ಮುತ್ತು ಮಾಡಿದ ಬಿಸ್ನೆಸ್ ಲಾಸ್ ಆಗಿ ಇವಾಗ ದೇವಿಯ ಕಿರೀಟನ ಅಡ ಇಟ್ಟಿದ್ದ ಜಾಗದಿಂದ ಬಿಡಿಸೋಕೆ ಆಗಿರಲ್ಲ. ಊರಲ್ಲಿ ಮುತ್ತು ಫ್ಯಾಮಿಲಿನೇ ರಿಚ್. ಅದಕ್ಕೆ ಅಶೋಕ ನಿಮ್ಮನೆಯಿಂದ ದುಡ್ಡು ತಗೊಂಡೋಗಿ ಕಿರೀಟನ ತಗೊಂಡ್ ಬಾ, ಶುಕ್ರವಾರದೊಳಗೆ ಕಿರೀಟ ಬೇಕು, ಸೋಮವಾರ ಹಬ್ಬ ಇದೆ, ಮಿಸ್ ಆದರೆ ಎಲ್ಲರೂ ಜೈಲಿಗೆ ಹೋಗ್ತೀವಿ ಅಂತ ಹೇಳ್ತಾನೆ. ಮುತ್ತು ಸರಿ ಅಂತ ಹೇಳಿ ಅಲ್ಲಿಂದ ಮನೆಗೆ ಬಂದು ಫ್ಯಾಮಿಲಿ ಜೊತೆ ಫಂಕ್ಷನ್ಗೆ ಹೋಗ್ತಾನೆ. ಈ ಕಡೆ ನಮಗೆ ಊರಿನ ಇನ್ನೊಂದು ದೊಡ್ಡ ಫ್ಯಾಮಿಲಿಯಾದ ರತ್ನಂ ಫ್ಯಾಮಿಲಿನ ತೋರಿಸ್ತಾರೆ. ರತ್ನಂ ದೇವಸ್ಥಾನದ ಟ್ರಸ್ಟಿ ಆಗಬೇಕು ಅಂತ ಅನ್ಕೊಂಡಿರ್ತಾನೆ. ಆದರೆ ಸೆಲ್ವರಾಜು ಪಶುಪತಿನ ಟ್ರಸ್ಟಿ ಮಾಡಿರ್ತಾನೆ. ಆದ್ದರಿಂದ ರತ್ನಂಗೆ ಸೆಲ್ವರಾಜು ಕಂಡ್ರೆ ಆಗ್ತಿರಲ್ಲ. ಜೊತೆಗೆ ರತ್ನಂ ತಾಯಿ ಸಾಯೋ ಸ್ಥಿತಿಯಲ್ಲಿ ಇರ್ತಾರೆ. ಇದು ಸಾಕಾಗಲ್ಲ ಅನ್ನೋ ಹಾಗೆ ರತ್ನಂ ಮಗ ಲೋಕೇಶ್ ಒಬ್ಬ ಕೆಳಜಾತಿ ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದಿರ್ತಾನೆ. ರತ್ನಂ ಆ ಹುಡುಗಿ ಕೈಯಿಂದ ನೀರಿಸ್ಕೊಂಡು ಕುಡಿತಾ ಇರಲ್ಲ, ಅಷ್ಟೊಂದು ಜಾತಿ ಮನೋಭಾವನೆ ಇರುತ್ತೆ. ಈ ಕಡೆ ಊರಲ್ಲಿ ಅನ್ಬು ಅನ್ನೋ ಹುಡುಗ ಲೇಡೀಸ್ ಹತ್ರ ದುಡ್ಡು ಕಲೆಕ್ಟ್ ಮಾಡ್ಕೋತಾ ಇರ್ತಾನೆ. ಆದರೆ ಅವನೇನು ಕೆಲಸ ಮಾಡ್ತಿದ್ದಾನೆ ಅಂತ ನಮ್ಮ ತಾಯಣೆ ನಂಗೆ ಗೊತ್ತಾಗಲಿಲ್ಲ. ಅಲ್ಲಿಗೆ ಲೀಲಾ ಅವಳ ಫ್ರೆಂಡ್ ಸ್ವಾತಿ ಜೊತೆ ಸ್ಕೂಟಿಯಲ್ಲಿ ಬಂದು ವಾಪಸ್ ಮನೆಗೆ ಹೋಗ್ತಾಳೆ. ಮೇಲೆ ಅವಳ ರೂಮ್ಗೆ ಹೋಗುವಾಗ ಅವಳಿಗೆ ಏನೋ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಲೀಲಾ ಅಜ್ಜಿ ನೋಡ್ತಿದ್ದ ರೂಮಿಂದ ಬರ್ತಾ ಇರುತ್ತೆ. ಅಲ್ಲಿಗೆ ಲೀಲಾ ಹೋದಾಗ ಅವಳಿಗೆ ಉಸಿರು ಕಟ್ಟಿದ ಹಾಗೆ ಆಗುತ್ತೆ. ಅಲ್ಲಿಗೆ ಸ್ವಾತಿ ಬಂದು ಏನಾಯಿತು ಅಂದಾಗ ಲೀಲಾ ರೂಮಿಂದ ಏನೋ ಕೆಟ್ಟ ವಾಸನೆ ಬರ್ತಿದೆ ಅಂತ ಹೇಳ್ತಾಳೆ. ಆದರೆ ಸ್ವಾತಿಗೆ ಆ ಸ್ಮೆಲ್ ಬರ್ತಾ ಇರಲ್ಲ. ಅಷ್ಟರಲ್ಲಿ ಅಲ್ಲಿಗೆ ಫಂಕ್ಷನ್ಗೆ ಹೋಗಿದ್ದ ಲೀಲಾ ಫ್ಯಾಮಿಲಿ ಬರ್ತಾರೆ. ಸೆಲ್ವರಾಜು ಬಂದು ಲೀಲಾನ ಸಮಾಧಾನ ಮಾಡಿ ನೀರು ಕುಡಿಯೋಕೆ ಚೊಂಬು ಕೊಡ್ತಾರೆ. ಆದರೆ ಲೀಲಾ ಮೊದಲು ಆ ರೂಮ್ನ ಓಪನ್ ಮಾಡಿ ಸ್ಮೆಲ್ ಏನು ಅಂತ ನೋಡಿ ಅಂತ ಚೊಂಬು ತಗೊಂಡು ಆ ರೂಮ್ ಡೋರ್ಗೆ ಹೊಡಿತಾಳೆ. ಸೆಲ್ವರಾಜು ಡೋರ್ನ ಕೀ ಇಲ್ಲ ಅಂತ ಬೀಗ ಹೊಡಿಸ್ತಾನೆ. ಅದನ್ನೇ ನೋಡ್ತಾ ಕೂತಿದ್ದ ಅಜ್ಜಿ ಬೀಗ ಹೊಡಿಬೇಡಿ, ಆ ಡೋರ್ ಓಪನ್ ಆದರೆ ನಮ್ಮ ಫ್ಯಾಮಿಲಿ ನಾಶ ಆಗುತ್ತೆ ಅಂತ ಹೇಳ್ತಿರ್ತಾಳೆ. ಆದರೆ ಯಾರು ಅಜ್ಜಿ ಮಾತಿಗೆ ಕಿವಿ ಕೊಡದೆ ಡೋರ್ನ ಓಪನ್ ಮಾಡಿಬಿಡ್ತಾರೆ. ನೋಡಿದ್ರೆ ಒಂದು ಇಲಿ ಸತ್ತಿರುತ್ತೆ. ಈ ಕಡೆ ಮುತ್ತು ಹೋಗಿ ಅಶೋಕನ್ನ ಮೀಟ್ ಮಾಡ್ತಾನೆ. ಅವತ್ತು ಶುಕ್ರವಾರ. ಮುತ್ತು ದೇವಿಯ ಕಿರೀಟನ ಅಶೋಕನಿಗೆ ತಂದು ಕೊಡಬೇಕಿರುತ್ತೆ. ಆದರೆ ಇನ್ನೂ ದೇವಿಯ ಕಿರೀಟ ತಂದಿಲ್ಲ ಅಂತ ಅಶೋಕ ಮುತ್ತುಗೆ ಬೈತಿರ್ತಾನೆ. ಮುತ್ತು ಹೇಗಾದರೂ ಮಾಡಿ ಸೋಮವಾರದೊಳಗೆ ತಂದು ಕೊಡ್ತೀನಿ ಅಂತ ಹೇಳ್ತಾನೆ. ಶುಕ್ರವಾರ ರಾತ್ರಿ ಸೆಲ್ವರಾಜು ಮನೆಗೆ ಬರ್ತಾನೆ. ಏನೋ ಕೋಪದಲ್ಲಿ ಇರ್ತಾನೆ. ಹೆಂಡತಿ ಊಟಕ್ಕೆ ಅಂತ ಅನ್ನ ಕೊಟ್ಟರೆ ತಟ್ಟೆನೇ ಎಸ್ಬಿಡ್ತಾನೆ. ಅದನ್ನ ನೋಡಿ ಸೆಲ್ವರಾಜು ಹೆಂಡತಿ ನಿಮ್ಮ ಕೆಲಸದಲ್ಲಿ ಇರೋ ಕೋಪ ಎಲ್ಲ ಮನೆಗೆ ತರಬೇಡಿ ಅಂದಾಗ ಸೆಲ್ವರಾಜು ಅವನ ಹೆಂಡತಿಗೆ ಒಡೆದೇ ಬಿಡ್ತಾನೆ. ಅದನ್ನ ನೋಡಿ ಲೀಲಾ ಸೆಲ್ವರಾಜುಗೆ ಅಮ್ಮಂಗೆ ಯಾಕೆ ಹೊಡಿತಿದ್ದೀರಾ, ಅವರೇನು ತಪ್ಪಾಗಿ ಹೇಳಲಿಲ್ಲ ಅಂತಾಳೆ. ಸೆಲ್ವರಾಜು ಯಾವತ್ತೂ ಲೀಲಾಗೆ ಒಂದು ಮಾತು ಕೂಡ ಬೈದಿರಲ್ಲ. ಆದರೆ ಅವತ್ತು ಲೀಲಾಗೆ ಬೈದು ಅವಳಿಗೂ ಕಪಾಳಕ್ಕೆ ಹೊಡಿತಾನೆ. ಲೀಲಾ ಬೇಜಾರಲ್ಲಿ ಅವಳ ರೂಮ್ಗೆ ಹೋಗ್ತಾಳೆ. ಆಮೇಲೆ ಮನೆಗೆ ಮುತ್ತು ಅವರಜ್ಜಿ ಕರ್ಕೊಂಡು ಬರ್ತಾನೆ. ಮನೆಯಲ್ಲಿ ಅನ್ನ ಚೆಲ್ಲಿರೋದು ನೋಡಿ ಏನಾಯಿತು ಅಂದಾಗ ಮುತ್ತು ಹೆಂಡ್ತಿ ಪ್ರೇಮ ನಿಮ್ಮ ತಂದೆ ತಾಯಿ ಜಗಳ ಆಡಿದ್ರು ಅಂತ ಹೇಳ್ತಾಳೆ. ಅದನ್ನೆಲ್ಲ ನೋಡಿದ ಅಜ್ಜಿ ನಾನು ಹೇಳ್ದೆ ಆ ಬಾಗಿಲು ಓಪನ್ ಮಾಡಬೇಡಿ ಅಂತ, ನೋಡಿ ಆಗಲೇ ಈ ರೀತಿ ಎಲ್ಲ ಆಗೋಕೆ ಶುರುವಾಗಿದೆ ಅಂತ ಹೇಳ್ತಾ ಇರ್ತಾಳೆ.
ರಾತ್ರಿ ಎಲ್ಲ ಮಲಗೋ ಟೈಮಲ್ಲಿ ಲೀಲಾ ತಾಯಿ ಲೀಲಾ ರೂಮಲ್ಲಿ ಇನ್ನೂ ಲೈಟ್ ಆನ್ ಆಗಿರೋದು ನೋಡಿ ಅದನ್ನ ಆಫ್ ಮಾಡೋಕೆ ಹೋಗ್ತಾರೆ. ನೋಡಿದ್ರೆ ಲೀಲಾ ನೇಣಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಬಿಟ್ಟಿರ್ತಾಳೆ. ಈ ವಿಷಯ ತಿಳಿದು ಅಶೋಕನ ಜೊತೆ ಮುತ್ತುನ ಇನ್ನಿಬ್ರು ಫ್ರೆಂಡ್ಸ್ ಬರ್ತಾರೆ. ಜೊತೆಗೆ ಆ ಊರಿನ ಡಾಕ್ಟರ್ ಕೂಡ ಬರ್ತಾನೆ. ಅವರಿಗೆ ಸೆಲ್ವರಾಜು ಲೀಲಾಗೆ ಬೈದು ಹೊಡೆದಿದ್ದಕ್ಕೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಗೊತ್ತಾಗುತ್ತೆ. ಆದರೆ ಸೆಲ್ವರಾಜು ಇಂದ ಅವನ ಮಗಳ ಪ್ರಾಣ ಹೋಗಿದೆ ಅಂದರೆ ಊರವರೆಲ್ಲ ಸೆಲ್ವರಾಜು ಮೇಲಿರೋ ನಂಬಿಕೆ ಕಳ್ಕೊತಾರೆ ಅಂತ ಹೇಳಿದ್ಕೆ ಡಾಕ್ಟರ್ ಒಂದು ಪ್ಲಾನ್ ಮಾಡಿ ಲೀಲಾಗೆ ವೀಸಿಂಗ್ ಪ್ರಾಬ್ಲಮ್ ಇದೆಯಲ್ಲ, ಒಂದು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡಿ ಅವ್ರು ಬಂದು ಲೀಲಾನ ಚೆಕ್ ಮಾಡಿ ಸತ್ತೋಗಿದ್ದಾಳೆ ಅಂತ ಕನ್ಫರ್ಮ್ ಮಾಡ್ತಾರೆ ಅಂತ ಹೇಳ್ತಾರೆ. ಮುತ್ತು ಕೂಡ ಹಾಗೆ ಮಾಡ್ತಾನೆ. ಆಂಬ್ಯುಲೆನ್ಸ್ ಅವರು ಬಂದು ಲೀಲಾನ ಚೆಕ್ ಮಾಡಿ ವೀಸಿಂಗ್ ಪ್ರಾಬ್ಲಮಿಂದ ಸತ್ತೋಗಿದ್ದಾಳೆ ಅಂತ ಹೇಳಿಬಿಟ್ಟು ಅಲ್ಲಿಂದ ಹೋಗ್ತಾರೆ. ಲೀಲಾ ಸೂಸೈಡ್ನ ಪೊಲೀಸರಿಗೂ ಇನ್ಫಾರ್ಮ್ ಮಾಡಲ್ಲ, ಯಾಕಂದರೆ ಪೊಲೀಸರಿಗೆ ಗೊತ್ತಾದರೆ ಪೋಸ್ಟ್ ಮಾರ್ಟಮ್ ಮಾಡೋಕೆ ಬಾಡಿನ ಕತ್ತರಿಸ್ತಾರೆ ಅಂತ. ಶನಿವಾರ ಬೆಳಿಗ್ಗೆ ಲೀಲಾ ಸತ್ತಿರೋದು ಇಡೀ ಊರಿಗೆ ಗೊತ್ತಾಗುತ್ತೆ. ಎಲ್ಲ ಸೆಲ್ವರಾಜು ಮನೆ ಹತ್ರ ಬರ್ತಾರೆ, ಪೆಂಡಲ್ ಹಾಕಿಸ್ತಾರೆ. ಲೀಲಾಗೆ ಅರಿಶಿಣ ನೀರಿನ ಸ್ನಾನ ಮಾಡಿಸಿ ಹೊಸ ಸೀರೆ ಉಡಿಸಿ ಮನೆ ಒಳಗಡೆ ಮಂಚದ ಮೇಲೆ ಬಾಡಿನ ಇಡ್ತಾರೆ. ಅಲ್ಲಿಗೆ ಲೀಲಾ ಮಾವ ಬರ್ತಾನೆ. ಬಂದು ಲೀಲಾನ ಕಾಲಿಡ್ಕೊಂಡು ಇವಾಗಲಾದ್ರೂ ನನ್ನ ಕ್ಷಮಿಸು ಅಂತ ಅಳ್ತಾ ಇರ್ತಾನೆ. ಈ ಕಡೆ ಆಟೋದಲ್ಲಿ ಲೀಲಾ ಸಾವಿನ ವಿಷಯ ಅನೌನ್ಸ್ ಮಾಡೋಕೆ ಮುತ್ತು ಫ್ರೆಂಡ್ ಹೋಗಿರ್ತಾನೆ. ಅಡ್ಡ ಇನ್ನೊಂದು ಆಟೋದಲ್ಲಿ ಬಂದ ಬಾಲು ಮತ್ತೆ ಅವನ ಮಗ ಅನ್ಬು ಬರೀ ಸಾವಿನ ವಿಷಯ ಅನೌನ್ಸ್ ಮಾಡೋದಲ್ಲ, ಮಣ್ಣು ಯಾವಾಗ ಅಂತ ಟೈಮಿಂಗ್ ಹೇಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಮುತ್ತುನ ಟೈಮಿಂಗ್ ಕೇಳಿದಾಗ ಮುತ್ತು ಎರಡು ಗಂಟೆ ಅಂತ ಹೇಳ್ತಾನೆ. ಅದಕ್ಕೆ ಪಶುಪತಿ ಮುತ್ತು ಹತ್ರ ಬಂದು ಅಷ್ಟು ಬೇಗ ಬೇಡ, ಎಲ್ಲರೂ ಸಮಾಧಾನ ಆಗೋವರೆಗೂ ಹಳ್ಳಿ, ಸಂಜೆ ಆರು ಗಂಟೆಗೆ ಮಣ್ಣು ಮಾಡಿದ್ರೆ ಆಯಿತು ಬಿಡು ಅಂತ ಹೇಳ್ತಾನೆ. ಅದಕ್ಕೆ ಮುತ್ತು ಒಪ್ಕೋತಾನೆ. ಸಂಜೆ ಒಳಗೆ ಚಟ್ಟ ಎಲ್ಲ ರೆಡಿ ಮಾಡ್ತಾರೆ. ಸಂಜೆ ಆಗುತ್ತೆ. ನಾಲ್ಕು ಜನ ಹೋಗಿ ಲೀಲಾ ಹೆಣನ ಎತ್ತೋಕೆ ಟ್ರೈ ಮಾಡ್ತಾರೆ. ಆದರೆ ಶಾಕಿಂಗ್ ಅನ್ನೋ ಹಾಗೆ ಲೀಲಾ ಬಾಡಿನ ಅವ್ರ ಕೈಲಿ ಒಂದು ಚೂರು ಮೂವ್ ಮಾಡೋಕೆ ಆಗಲ್ಲ. ಅಷ್ಟರಲ್ಲೇ ಲೀಲಾ ಬಾಡಿ ಪೂರ್ತಿ ಒಂದೇ ಸಲ ಶೇಕ್ ಆಗುತ್ತೆ. ಅದನ್ನ ನೋಡಿ ಎಲ್ಲರೂ ಗಾಬರಿಲಿ ಈಚೆ ಓಡ್ಬಂದು ಲೀಲಾ ಬಾಡಿ ಪೂರ್ತಿ ಶೇಕ್ ಆಯಿತು ಅಂತ ಹೇಳ್ತಾರೆ. ಅದನ್ನ ಕೇಳದೆ ಇನ್ನೊಂದು ಸ್ವಲ್ಪ ಜನನ ಹೆಣ ಎತ್ಕೊಂಡು ಬರೋಕೆ ಕಳಿಸ್ತಾರೆ. ಆದರೆ ಈ ಸಲ ಅವರು ಹೆಣ ಮುಟ್ಟೋಕ್ಕಿಂತ ಮುಂಚೆನೇ ಲೀಲಾ ದೇಹ ಮಂಚದ ಮೇಲೆ ಎದ್ದು ಕೂತ್ಕೊಳ್ಳುತ್ತೆ. ಇದನ್ನ ನೋಡಿ ಎಲ್ಲರೂ ಗಾಬರಿ ಬಿದ್ದೋಗ್ತಾರೆ. ಇವಾಗ ಅಲ್ಲಿ ಯಾರಿಗೂ ಏನಾಗ್ತಿದೆ, ಲೀಲಾ ದೇಹ ಅಷ್ಟು ಭಾರ ಆಗೋಕೆ ಮತ್ತೆ ಆ ರೀತಿ ಎದ್ದು ಕೂತ್ಕೊಳ್ಳೋಕೆ ಏನು ಕಾರಣ ಅಂತಾನೆ ಗೊತ್ತಾಗಲ್ಲ. ಈ ಕಡೆ ಮುತ್ತು ಬಳಿ ಅಶೋಕ ಬಂದು ಕಿರೀಟದ ಬಗ್ಗೆ ಕೇಳಿದಾಗ ಮುತ್ತು ಕಿರೀಟನ ಬಿಡಿಸ್ಕೊಂಡು ಬಂದು ರೂಮಲ್ಲಿ ಇಟ್ಟಿದ್ದೀನಿ ಅಂತ ಹೇಳ್ತಾನೆ. ಸೆಲ್ವರಾಜು ಅವನ ಹೆಂಡತಿ ಮತ್ತೆ ಲೀಲಾಗೆ ಹೊಡೆದಿದ್ದಾಗ ಅಲ್ಲಿಗೆ ಮುತ್ತು ಅವನಜ್ಜಿ ಕರ್ಕೊಂಡು ಎಲ್ಲಿಂದಾನೋ ಬರ್ತಾನೆ. ಒಂದು ಬ್ಯಾಗಲ್ಲಿ ಕಿರೀಟ ಕೂಡ ತಗೊಂಡು ಬಂದಿರ್ತಾನೆ. ಎಲ್ಲ ಮಲಗಿದ ಮೇಲೆ ಮುತ್ತು ಯಾರಿಗೂ ಗೊತ್ತಿಲ್ಲದ ಹಾಗೆ ಆ ಕಿರೀಟನ ಅಜ್ಜಿ ಯಾವಾಗಲೂ ನೋಡ್ತಿದ್ದ ರೂಮಲ್ಲಿ ಇಟ್ಟಿರ್ತಾನೆ. ಇದನ್ನೆಲ್ಲ ಕೇಳಿ ಮುತ್ತು ಫ್ರೆಂಡ್ ಹೇಳೋದು, ಆ ಕಿರೀಟನ ಕದ್ದಿರೋದಕ್ಕೆ ಈಗೆಲ್ಲ ಆಗ್ತಾ ಇರೋದು, ಮೊದಲು ಆ ಕಿರೀಟನ ದೇವಸ್ಥಾನದಲ್ಲಿ ಇಡಬೇಕು ಅಂತ ಹೇಳ್ತಾನೆ. ಆದರೆ ಊರ್ ಜನ ಎಲ್ಲ ಅವ್ರ ಮನೆ ಹತ್ರನೇ ಇರ್ತಾರೆ. ಕಿರೀಟನ ಈಚೆ ತೆಗೆದ್ರೆ ತಗ್ಲಾಕೊಳ್ತಾರೆ. ಅದಕ್ಕೆ ಏನು ಮಾಡದೆ ಸುಮ್ಮನಾಗ್ತಾರೆ. ಇವಾಗ ಊರಲ್ಲಿರೋ ಹೆಂಗಸರೆಲ್ಲ ಒಂದ್ ಕಡೆ ಕೂತ್ಕೊಂಡು ಹೆಣ ಭಾರ ಆಗೋಕೆ ಕಾರಣ ಏನು ಅಂತ ಯೋಚನೆ ಮಾಡ್ತಾ ಆ ಊರಲ್ಲಿ ಹಾಗಾಗಿತ್ತು, ಈ ಊರಲ್ಲಿ ಹೀಗಾಗಿತ್ತು ಅಂತ ಮಾತಾಡ್ತಾ ಇರ್ತಾರೆ. ಇಲ್ಲಿ ಇವ್ರು ಹೇಳೋದು ಲೀಲಾಗೆ ಯಾವುದೋ ಆಸೆ ಇದೆ, ಅದು ಈಡೇರೋವರೆಗೂ ಅವಳ ಹೆಣ ಭಾರ ಆಗಿರುತ್ತೆ ಅಂತ. ಆದರೆ ಇವರಿಗೂ ಲೀಲಾ ದೇಹ ಎದ್ದು ಕೂತಿರೋದು ಯಾಕೆ ಅಂತ ಗೊತ್ತಾಗಲ್ಲ.
ಇವಾಗ ಊರಲ್ಲಿರೋ ಪೂಜಾರಿನ ಕರೆಸ್ತಾರೆ. ಪೂಜಾರಿ ಮನೆ ಒಳಗೆ ಹೋಗಿ ನಿಂಬೆಹಣ್ಣು ಮಂತ್ರಿಸಿ ಮಂಚದ ಸುತ್ತ ಬೂದಿ ಹಾಕುವಾಗ ಬೆಕ್ಕು ಅಡ್ಡ ಬಂದು ಕೆಳಗೆ ಬೀಳ್ತಾನೆ. ಅಷ್ಟೇ, ಪೂಜಾರಿ ಕೂಡ ಅಲ್ಲಿಂದ ಓಡೋಗ್ತಾನೆ. ಆಮೇಲೆ ಎಣ ಸುಡೋ ವ್ಯಕ್ತಿನ ಕರೆಸಿ ಹೋಗಿ ಏನಾಗಿದೆ ನೋಡ್ಕೊಂಡು ಬಾ ಅಂತ ಮನೆ ಒಳಗಡೆ ಕಳಿಸ್ತಾರೆ. ಅವನು ಮನೆ ಒಳಗಡೆ ಹೋಗಿ ಈಚೆ ಬಂದು ಲೀಲಾ ಮೇಲೆ ದೇವಿ ಬಂದಿದ್ದಾಳೆ ಅನ್ಸುತ್ತೆ, ಇಲ್ಲಿ ಇರೋ ಯಾರೋ ನಿಜ ಹೇಳೋವರೆಗೂ ಲೀಲಾ ಮನೆ ಬಿಟ್ಟು ಈಚೆ ಬರಲ್ಲ ಅಂತ ಹೇಳ್ತಾನೆ. ಅದನ್ನ ಕೇಳಿದ ಮುತ್ತು ಹೆಂಡತಿ ಪ್ರೇಮ ಮುತ್ತು ಹತ್ರ ಬಂದು ನಿಮ್ಮ ತಂದೆ ಜಗಳದಿಂದಾಗಿ ಲೀಲಾ ಸೂಸೈಡ್ ಮಾಡ್ಕೊಂಡ್ಲು ಅಂತ ಎಲ್ಲರಿಗೂ ನಿಜ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಸುಳ್ಳು ಹೇಳೋಕೆ ಐಡಿಯಾ ಕೊಟ್ಟಿದ್ದ ಡಾಕ್ಟರ್ ಬಂದು ಎಲ್ಲ ನಿಜ ಹೇಳ್ಬಿಡ್ತಾನೆ. ಸೆಲ್ವರಾಜು ಕೂಡ ಅದನ್ನ ಒಪ್ಕೋತಾನೆ. ಈ ಸತ್ಯನ ಕನ್ಫೆಸ್ ಮಾಡ್ಕೊಂಡ್ಮೇಲೆ ಕೂತಿದ್ದ ಲೀಲಾ ಹೆಣ ಹಾಗೆ ಮಲಿಕೊಳ್ಳುತ್ತೆ. ಇದೇ ಟೈಮ್ ಕಾಯ್ತಿದ್ದ ರತ್ನಂ ಊರಿನ ಜನರನ್ನು ಸೆಲ್ವರಾಜು ವಿರುದ್ಧ ಎತ್ಕಟ್ಟೋಕೆ ಟ್ರೈ ಮಾಡ್ತಾನೆ. ಆದರೆ ಪಶುಪತಿ ಊರಿನ ಜನನ ಸಮಾಧಾನ ಮಾಡಿ ಸೆಲ್ವರಾಜು ನಮ್ಮಲ್ಲಿ ಯಾರಿಗೆ ಪ್ರಾಬ್ಲಮ್ ಆಗಿದ್ರೂ ನಮ್ಮ ಜೊತೆ ಇರ್ತಿದ್ದ, ಇವಾಗ ಅವನಿಗೆ ಪ್ರಾಬ್ಲಮ್ ಆಗಿದೆ, ನಾವೆಲ್ಲ ಅವನ ಜೊತೆ ನಿಂತ್ಕೊಳ್ಳೋಣ ಅಂತ ಹೇಳ್ತಾನೆ. ಅದಕ್ಕೆ ಎಲ್ಲರೂ ಒಪ್ಕೋತಾರೆ. ಇವಾಗ ಲೀಲಾ ಸೂಸೈಡ್ ವಿಷಯ ಪೊಲೀಸರಿಗೆ ಹೇಗೋ ಗೊತ್ತಾಗಿ ಅಲ್ಲಿಗೆ ಪೊಲೀಸರು ಬರ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂದರೂ ಅದೆಲ್ಲ ಫಾರ್ಮಾಲಿಟೀಸ್ ಮಾಡಲೇಬೇಕು ಅಂತ ಹೇಳಿ ಪೊಲೀಸ್ ಒಳಗೆ ಹೋಗಿ ಮಂಚನ ಎತ್ತುತ್ತಾನೆ. ಈಸಿಯಾಗಿ ಮೇಲ್ ಬರುತ್ತೆ. ಆಮೇಲೆ ಪೊಲೀಸ್ ಲೀಲಾ ರೂಮ್ಗೆ ಹೋದಾಗ ಅಲ್ಲಿ ದಿಂಬಿನ ಕೆಳಗಡೆ ಒಂದು ಮೊಬೈಲ್ ಸಿಗುತ್ತೆ. ಅದನ್ನ ತಗೊಂಡು ಪೊಲೀಸ್ ಈಚೆ ಬಂದು ಲೀಲಾ ಬಾಡಿನ ಎತ್ಕೊಂಡು ಬನ್ನಿ ಅಂತ ನಾಲ್ಕು ಜನನ ಒಳಗೆ ಕಳಿಸ್ತಾರೆ. ಒಂದು ನಾಲ್ಕು ಜನ ಒಳಗೆ ಬಂದು ಬಾಡಿ ಎತ್ತೋಕೆ ಆಗಲ್ಲ ಅಂತ ಮಂಚಾನೇ ಎತ್ಕೋತಾರೆ. ಅದು ಕೂಡ ಸಖತ್ ಭಾರ ಇರುತ್ತೆ, ಆ ಭಾರ ತಡೆಯೋಕೆ ಆಗಲ್ಲ. ಅವಾಗ ಆ ಮಂಚದ ಎರಡು ಕಾಲು ಮುರ್ಕೊಂಡು ಮಂಚ ಸ್ಟ್ರೈಟ್ ಆಗಿ ನಿಂತ್ಕೊಳ್ಳುತ್ತೆ. ಅದನ್ನ ನೋಡಿ ಎಲ್ಲ ಈಚೆ ಓಡೋಗ್ತಾರೆ. ಮಂಚ ಹೋಗಿ ಗೋಡೆಗೆ ಸ್ಲ್ಯಾಂಟ್ ಆಗಿ ಒರಿಕೊಂಡು ನಿಂತ್ಕೊಳ್ಳುತ್ತೆ. ಲೀಲಾ ಎಣ ಮಂಚದ ಮೇಲೆ ಮಲಗಿರೋ ರೀತಿ ನಿಂತಿರುತ್ತೆ. ಇದನ್ನ ನೋಡಿ ಎಣ ಸುಡೋನು ಹೇಳೋದು ಲೀಲಾ ನಿಜ ಹೇಳೋಕ್ಕೋಸ್ಕರ ಕಾಯ್ತಾ ಇರಲಿಲ್ಲ, ಅವಳ ಜೊತೆ ಇನ್ನೊಬ್ರನ್ನ ಕರ್ಕೊಂಡು ಹೋಗೋಕೆ ಕಾಯ್ತಾ ಇದ್ಲು ಅಂತ. ಅದನ್ನ ಕೇಳಿದ ಜನ ಮೋಸ್ಟ್ಲಿ ಲೀಲಾ ಕೋಳಿನ ಬಲಿ ಕೊಡಲಿ ಅಂತ ಕಾಯ್ತಿದ್ದಾಳೆ ಅಂತ ಅಂದ್ಕೊಂಡು ನೋಡಿದ್ರೆ ಅವರು ಬಲಿ ಕೊಡೋಕೆ ತಂದಿದ್ದ ಕೋಳಿ ಓಡೋಗಿರುತ್ತೆ. ಎಲ್ಲರೂ ಅದನ್ನ ಹುಡ್ಕೋಕೆ ಹೋಗ್ತಾರೆ. ಎಲ್ಲರೂ ರಾತ್ರಿ ಎಲ್ಲ ಹುಡುಕಿ ಅವರಿಗೆ ಸಿಗೋ ಎಲ್ಲ ಕೋಳಿನೂ ಇಟ್ಕೊಂಡು ಬರ್ತಾರೆ. ಆದರೆ ಅದರಲ್ಲಿ ಯಾವುದು ಬಲಿಗೆ ತಂದಿದ್ದ ಕೋಳಿ ಆಗಿರಲ್ಲ. ಮಾರನೇ ದಿನ ಬೆಳಿಗ್ಗೆ ಮುತ್ತು ಅವನ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೋತಾ ಇರ್ತಾರೆ. ಲೀಲಾ ಅವಳ ಜೊತೆ ನಮ್ಮ ನಾಲ್ಕು ಜನದಲ್ಲಿ ಯಾರನ್ನಾದ್ರೂ ಒಬ್ರನ್ನ ಕರ್ಕೊಂಡು ಹೋಗ್ತಾಳೆ, ನಾವೆಲ್ಲ ಸತ್ತೋಗ್ತೀವಿ ಅಂತ ಭಯಪಡ್ತಾ ಇರ್ತಾರೆ. ಈ ಕಡೆ ರತ್ನ ಮನೆಯಲ್ಲಿ ಸಾಯೋ ಸ್ಥಿತಿಯಲ್ಲಿ ಇದ್ದ ಅವನ ತಾಯಿ ಎದ್ದು ಮನೆಯಲ್ಲಿ ಯಾರೂ ಇಲ್ಲದೆ ಇರೋದನ್ನ ನೋಡಿ ಸೆಲ್ವರಾಜು ಮನೆ ಹತ್ರಕ್ಕೆ ಬರ್ತಾಳೆ. ಲೀಲಾ ಸತ್ತೋಗಿರೋದು ಗೊತ್ತಾಗಿ ಒಳಗೆ ಹೋಗಿ ಲೀಲಾನ ನೋಡಿ ಆ ಅಜ್ಜಿ ಕೂಡ ಶಾಕ್ ಆಗ್ತಾರೆ. ಆಮೇಲೆ ರತ್ನಂ ತಾಯಿ ಈಚೆ ಬಂದು ಎರಡು ಬಿಂದಿಗೆ ನೀರು ತರಿಸಿ ಅದಕ್ಕೆ ನಾಮ ಇಟ್ಟು ಹೂವು ಇಟ್ಟು ಅದ್ರ ಮುಂದೆ ಒಂದು ತಟ್ಟೆಯಲ್ಲಿ ಏಳು ರೀತಿ ಧಾನ್ಯ ಇಟ್ಟು ದೇವಸ್ಥಾನದಿಂದ ಕುಂಕುಮ ತರಿಸಿ ಅದನ್ನ ನೀರಲ್ಲಿ ಕಲಸಿ ಲೀಲಾ ಕಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಜನಗಳು ಕೂರೋಕೆ ಹಾಕಿದ್ದ ಪೆಂಡಾಲ್ ಜನಗಳ ಮೇಲೆ ಬೀಳುತ್ತೆ. ಬಿಂದಿಗೆ ನೀರೆಲ್ಲ ಚೆಲ್ಲುತ್ತೆ. ಪೆಂಡಾಲ್ ಜನಗಳ ಮೇಲೆ ಬಿದ್ದರೂ ಯಾರಿಗೂ ಏನೂ ಆಗಿರಲ್ಲ. ಆದರೆ ರತ್ನಂ ತಲೆಯಿಂದ ಮಾತ್ರ ರಕ್ತ ಬರ್ತಿರುತ್ತೆ. ಇದನ್ನ ನೋಡಿದ ಊರ್ ಜನ ರತ್ನಂ ಏನೋ ತಪ್ಪು ಮಾಡಿದ್ದಾನೆ ಅಂತ ಹೇಳ್ತಾರೆ. ಅವಾಗ ಇನ್ನೊಬ್ಬ ಮಹಿಳೆ ಸೋಮು ಮಂಚ ಎತ್ತುವಾಗ ಅವನಿಗೂ ಕೈ ಏಟಾಯಿತು, ಹಾಗಂತ ಅವನು ತಪ್ಪು ಮಾಡಿದ್ದಾನೆ ಅಂತ ಅರ್ಥನಾ ಅಂತ ಕೇಳ್ತಾಳೆ. ಊರಿನ ಜನದ ಮಾತು ಕೇಳಿ ರತ್ನಂ ಮನೆ ಒಳಗೆ ಹೋಗಿ ಲೀಲಾ ಮುಂದೆ ನಿಂತ್ಕೋತಾನೆ.
ಆವಾಗ ನಮಗೆ ಒಂದು ಫ್ಲ್ಯಾಶ್ ಬ್ಯಾಕ್ ಸೀನ್ ತೋರಿಸ್ತಾರೆ. ಅದರಲ್ಲಿ ಲೀಲಾ ಯಾವುದೋ ಹುಡುಗನ ಜೊತೆ ಮಾತಾಡ್ತಾ ಇರ್ತಾಳೆ. ಅದನ್ನ ರತ್ನಂ ನೋಡಿ ಸೆಲ್ವರಾಜು ಬಳಿ ಹೋಗಿ ನಿಮ್ಮ ಮಗಳು ಯಾವುದೋ ಹುಡುಗನ ಜೊತೆ ಚಕ್ಕಂದ ಆಡ್ತಾ ಇದ್ದಾಳೆ ಅಂತ ಸುಳ್ಳು ಹೇಳ್ತಾನೆ. ಅದನ್ನೇ ನಂಬಿಕೊಂಡ ಸೆಲ್ವರಾಜು ಶುಕ್ರವಾರ ಸಂಜೆ ಮನೆಗೆ ಕೋಪದಲ್ಲಿ ಬಂದು ತಿನ್ನೋ ಅನ್ನನ ಎಸ್ದು ಅವನ ಹೆಂಡ್ತಿಗೂ ಹೊಡೆದು ಲೀಲಾಗೂ ಹೊಡಿತಾನೆ. ಅದರಿಂದ ಲೀಲಾ ಸೂಸೈಡ್ ಮಾಡ್ಕೋತಾಳೆ. ಒಂದು ರೀತಿ ಲೀಲಾ ಸೂಸೈಡ್ ಮಾಡ್ಕೊಳ್ಳೋಕೆ ರತ್ನಂ ಹೇಳಿದ ಸುಳ್ಳೇ ಕಾರಣ ಅಂತ ರತ್ನಂ ಲೀಲಾ ಬಳಿ ಕ್ಷಮೆ ಕೇಳಿ ಈಚೆ ಬರ್ತಾನೆ. ಊರವರೆಲ್ಲ ರತ್ನಂಗೆ ಬೈತಾ ಇರ್ತಾರೆ. ಆಮೇಲೆ ರತ್ನಂ ತಲೆಗೆ ಬಟ್ಟೆ ಕಟ್ಕೊಂಡು ಅಲ್ಲೇ ಕೂತ್ಕೋತಾನೆ. ಈ ಕಡೆ ಮಂಚ ಎತ್ತುವಾಗ ಕೈಗೆ ಏಟ್ ಮಾಡ್ಕೊಂಡಿದ್ದ ಸೋಮು ಎಲ್ಲೋ ಹೋಗ್ತಿರ್ತಾನೆ. ಕಾನ್ಸ್ಟೇಬಲ್ ಸುಮ್ಮನೆ ಹೋಗಿ ಸೋಮು ಹೆಗ್ಲು ಮೇಲೆ ಕೈ ಹಾಕಿದಾಗ ಅವನು ನಾನೇನು ತಪ್ಪು ಮಾಡಿಲ್ಲ ಅಂತ ಬಡ್ಕೋತಾನೆ. ಇದರಿಂದ ಸೋಮು ಏನೋ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿ ಲೀಲಾ ಮನೆ ಮುಂದೆ ಕರ್ಕೊಂಡು ಬಂದು ನಿಲ್ಲಿಸ್ತಾರೆ. ಇವಾಗ ಸೋಮು ಕೂಡ ಒಂದು ಫ್ಲ್ಯಾಶ್ ಬ್ಯಾಕ್ ಹೇಳ್ತಾನೆ. ಸೋಮು ಲೀಲಾನ ಮೂರು ವರ್ಷದಿಂದ ಪ್ರೀತಿ ಮಾಡ್ತಾ ಇರ್ತಾನೆ. ಆದರೆ ಲೀಲಾಗೆ ಸೋಮು ಕಂಡ್ರೆ ಒಂಚೂರು ಇಷ್ಟ ಇರಲ್ಲ. ಲೀಲಾ ಫ್ರೆಂಡ್ ಸ್ವಾತಿ ಸೋಮು ಕಾಟ ಕೊಡ್ತಿದ್ದಾನೆ ಅಂತ ಮುತ್ತುಗೆ ಹೇಳು ಅಂತ ಹೇಳಿದ್ರು ಲೀಲಾ ಮುತ್ತುಗೆ ಸೋಮು ಬಗ್ಗೆ ಹೇಳಿರಲ್ಲ. ಒಂದಿನ ಲೀಲಾ ಕೆರೆ ಹತ್ರ ಹೋಗುವಾಗ ಸೋಮು ಅಡ್ಡ ಹಾಕಿ ಮತ್ತೆ ಪ್ರಪೋಸ್ ಮಾಡ್ತಾನೆ. ಲೀಲಾ ಸೋಮುಗೆ ಬೈದು ಅಲ್ಲಿಂದ ಹೋಗುವಾಗ ಸೋಮು ಲೀಲಾನ ಕೈ ಹಿಡ್ಕೋತಾನೆ. ಇದನ್ನೇ ರತ್ನಂ ಕಾರಲ್ಲಿ ಹೋಗುವಾಗ ನೋಡಿ ಅದನ್ನ ಸೆಲ್ವರಾಜುಗೆ ಹೇಳಿರ್ತಾನೆ. ಆಮೇಲೆ ಲೀಲಾ ಸೋಮುಗೆ ಬೈದು ಅಲ್ಲಿಂದ ಹೋಗ್ಬಿಟ್ಟಿರ್ತಾಳೆ. ಇದನ್ನೆಲ್ಲ ಸೋಮು ಲೀಲಾ ಮತ್ತೆ ಜನಗಳ ಮುಂದೆ ಕನ್ಫೆಸ್ ಮಾಡ್ಕೋತಾನೆ. ಅದನ್ನ ಕೇಳಿ ಸ್ವಾತಿ ಹೇಳ್ತಾ, ನಾನು ಲೀಲಾಗೆ ಹೇಳ್ದೆ ಎಲ್ಲ ವಿಷಯ ಮುತ್ತುಗೆ ಹೇಳು ಅಂತ, ಆದರೆ ಅವಳು ಹೇಳಿಲ್ಲ. ಅವಳು ಹೇಳಿದ್ರೆ ಇವತ್ತು ಲೀಲಾ ಬದುಕೇ ಇರ್ತಿದ್ಲು ಅಂತ ಹೇಳ್ತಾ ಜೋರಾಗಿ ಅಳ್ತಾ ಇರ್ತಾಳೆ. ಈ ಕಡೆ ಪೊಲೀಸರು Leela mobile call details check ಮಾಡಿದಾಗ ಲೀಲಾ ಜೊತೆ ಒಬ್ಬ ಹುಡುಗ ಮೂವತ್ತೈದು ನಿಮಿಷ ಮಾತಾಡಿದ್ದಾನೆ. ಕಾಲ್ ಕಟ್ ಆಗ್ತಿದ್ದಂಗೆ ಆ ಹುಡುಗನ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದು ಇದುವರೆಗೂ ಸ್ವಿಚ್ ಆನ್ ಆಗೇ ಇಲ್ಲ ಅಂತ ಹೇಳಿ ಆ ಹುಡುಗನ ಫೋಟೋ ಮತ್ತೆ ಅಡ್ರೆಸ್ ತಗೋತಾರೆ. ಈ ಕಡೆ ಸ್ವಾತಿ ಲೀಲಾಗೆ ಒಬ್ಬ ಬಾಯ್ ಫ್ರೆಂಡ್ ಇದ್ದ ಅಂತ ಹೇಳ್ತಾಳೆ. ಲೀಲಾ ಬಾಯ್ ಫ್ರೆಂಡ್ ಮತ್ತು ಪೊಲೀಸರಿಗೆ ಸಿಕ್ಕಿದ್ದ ಫೋಟೋ ಎರಡು ಒಬ್ಬಂದೇ, ಬಾಲು ಮಗ ಅನ್ಬುದು. ಇದು ಗೊತ್ತಾಗಿ ಮುತ್ತು ಫ್ರೆಂಡ್ಸ್ ಅನ್ಬುನ ಎತ್ತಾಕೊಂಡು ಬರೋಕೆ ಹೋಗ್ತಾ ಇರ್ತಾರೆ. ಪೊಲೀಸರೇ ಮುತ್ತು ಫ್ರೆಂಡ್ಸ್ನ ಕರ್ಕೊಂಡು ಅನ್ಬು ಮನೆ ಹತ್ರ ಹೋಗ್ತಾರೆ. ಆದರೆ ಮನೆಗೆ ಬೀಗ ಹಾಕಿರುತ್ತೆ. ಪಕ್ಕದ ಮನೆಯವನು ಅನ್ಬು ಮತ್ತು ಬಾಲುನ ನಾನು ನೋಡಿದೆ, ನಾನು ಆಟೋದಲ್ಲಿ ಅನೌನ್ಸ್ ಮಾಡೋಕೆ ಹೋಗಿದ್ದಾಗ ಅವರು ಆಟೋದಲ್ಲಿ ಊರಿಂದ ಈಚೆ ಹೋಗ್ತಿದ್ರು ಅಂತ ಹೇಳ್ತಾನೆ. ಈ ಕಡೆ ನಮಗೆ ಬಾಲು ಮತ್ತು ಅನ್ಬುನ ತೋರಿಸ್ತಾರೆ. ಅನ್ಬು ಲೀಲಾನ ಕೊನೆ ಸಲ ನೋಡ್ಕೊಂಡು ಬರ್ತೀನಿ, ಅವಳು ಸಾಯೋಕೆ ನಾನೇ ಕಾರಣ ಅಂತ ಹೇಳ್ತಿದ್ರೆ ಬಾಲು ನೀನು ಎಲ್ಲಿಗೂ ಹೋಗ್ಬಾರ್ದು ಅಂತ ಅನ್ಬುಗೆ ಹೊಡಿತಾ ಇರ್ತಾನೆ. ಇವಾಗ ನಮಗೆ ಇನ್ನೊಂದು ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಅದರಲ್ಲಿ ಲೀಲಾ ಒಂದು ಜಾಗದಲ್ಲಿ ನಿಂತಿರ್ತಾಳೆ. ಅಲ್ಲಿಗೆ ಅನ್ಬು ಬರ್ತಾನೆ. ಇಬ್ಬರು ಲವ್ ಮಾಡ್ತಾ ಇರ್ತಾರೆ. ಲೀಲಾ ಅನ್ಬು ಟೌನಿಂದ ನಾಲ್ಕು ದಿನ ಆದಮೇಲೆ ಬಂದರು ಅವಳನ್ನ ಮೀಟ್ ಮಾಡೋಕೆ ಬಂದಿಲ್ಲ ಅಂತ ಕೋಪ ಮಾಡ್ಕೊಂಡಿರ್ತಾಳೆ. ರಾತ್ರಿ ಆಗಿದ್ರಿಂದ ಚಳಿ ಆಗ್ತಾ ಇರುತ್ತೆ. ಅದಕ್ಕೆ ಲೀಲಾಗೆ ಉಸಿರು ಕಟ್ಟುತ್ತೆ. ಅನ್ಬು ಲೀಲಾನ ಒಂದು ಜಾಗದಲ್ಲಿ ಕೂರಿಸಿ ಅವಳ ಕೈ ಮತ್ತೆ ಪಾದನೆಲ್ಲ ಉಜ್ಜಿ ಲೀಲಾನ ಚೆನ್ನಾಗಿ ನೋಡ್ಕೋತಾನೆ. ಇದರಿಂದ ಲೀಲಾಗೆ ಕೋಪ ಎಲ್ಲ ಹೋಗಿ ಅನ್ಬು ಜೊತೆ ಮಾತಾಡ್ತಾ ನಗ್ತಾ ಬರ್ತಾ ಇರ್ತಾಳೆ. ಅಲ್ಲಿ ಲೀಲಾ ಅನ್ಬು ಜೊತೆ ಮಾತಾಡಿರೋ ಎಲ್ಲ ಕಾಲ್ಸ್ನು ರೆಕಾರ್ಡ್ ಮಾಡ್ಕೊಂಡಿರ್ತಾಳೆ. ಅವ್ರೇನೇನು ಮಾತಾಡಿದ್ದಾರೆ ಅಂತ ಅನ್ಬುಗೆ ಕೇಳಿಸ್ತಾ ಇರ್ತಾಳೆ.
ಹೀಗೆ ಇಬ್ಬರು ಲವ್ ಮಾಡ್ತಾ ಊರೆಲ್ಲ ಯಾರಿಗೂ ಗೊತ್ತಾಗದ ಹಾಗೆ ಸುತ್ತಾಡ್ತಾ ಇರ್ತಾರೆ. ಯಾಕಂದರೆ ಅನ್ಬುದು ಕೆಳಜಾತಿ, ಅವನ್ನ ಯಾರಾದರೂ ಲೀಲಾ ಜೊತೆ ಇರೋದು ನೋಡಿದ್ರೆ ಸಾಯಿಸೇ ಬಿಡ್ತಾರೆ. ಅದಕ್ಕೆ ಇಬ್ಬರು ಕದ್ದು ಮುಚ್ಚಿ ಭೇಟಿ ಆಗ್ತಾ ಇರ್ತಾರೆ. ಒಂದಿನ ಅನ್ಬು ಲೀಲಾನ ಭೇಟಿಯಾಗಿ ಅವನಿಗೆ ಕೆಲಸ ಸಿಕ್ಕಿದೆ ಅಂತ ಲೆಟರ್ ತೋರಿಸ್ತಾನೆ. ಮೊದಲು ಖುಷಿಯಾದ ಲೀಲಾ ಅವನಿಗೆ ಅವ್ರೂರಲ್ಲಿ ಕೆಲಸ ಸಿಕ್ಕಿದೆ ಅಂತ ಗೊತ್ತಾಗಿ ಬೇಜಾರಾಗಿ, ನಾನು ಮೊದಲೇ ಹೇಳಿದ್ದೆ ತಾನೇ ನಾವು ಈ ಊರಲ್ಲಿ ಇರೋದು ಬೇಡ ಅಂತ, ನೀನು ನೋಡಿದ್ರೆ ಈ ಊರಲ್ಲೇ ಕೆಲಸ ತಗೊಂಡಿದ್ಯಾ, ಮೊದಲು ಈ ಕೆಲಸ ಬಿಟ್ಟು ಬೇರೆ ಕೆಲಸ ಹುಡುಕು ಅಂತ ಹೇಳ್ತಾಳೆ. ಆದರೆ ಅನ್ಬು, ನಾನು ಊರು ಬಿಟ್ಟು ಎಲ್ಲೂ ಹೋಗಲ್ಲ, ಇದೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಕತೆ ಪ್ರೆಸೆಂಟ್ಗೆ ಬರುತ್ತೆ. ಅನ್ಬು ಅವ್ರ ಅಪ್ಪನಿಂದ ತಪ್ಪಿಸ್ಕೊಂಡು ಓಡೋಗ್ತಾ ಇರ್ತಾನೆ. ಆದರೆ ಅವ್ರ ಅಪ್ಪನ ಕಡೆ ಅವ್ರ ಕೈಲಿ ಸಿಕ್ಕಿ ಬೀಳ್ತಾನೆ. ಅನ್ಬು ಅವ್ರ ಅಪ್ಪನ ಹತ್ರ ಒಂದೇ ಒಂದ್ಸಲ ಲೀಲಾನ ನೋಡ್ಕೊಂಡು ಬರೋಣ ಅಂತ ಬೇಡ್ಕೊಂಡಿದ್ಕೆ ಅವರಪ್ಪ ಸರಿ ಅಂತ ಹೇಳಿ ಅನ್ಬು ಜೊತೆ ಲೀಲಾ ಮನೆಗೆ ಬರ್ತಾನೆ. ಅನ್ಬುನ ನೋಡಿ ಮುತ್ತು ಮತ್ತೆ ಸೆಲ್ವರಾಜು ಅನ್ಬುಗೆ ಹೊಡೆಯೋಕೆ ಹೋಗ್ತಾರೆ. ಎಲ್ಲ ಜನಗಳು ಗಲಾಟೆ ನಿಲ್ಲಿಸಿ ಮೊದಲು ಅನ್ಬು ಲೀಲಾನ ನೋಡ್ಕೊಂಡು ಬರಲಿ ಅಂತ ಹೇಳ್ತಾರೆ. ಅನ್ಬು ಮನೆ ಒಳಗೆ ಹೋಗಿ ಅಳ್ತಾ ಲೀಲಾ ಮುಂದೆ ಕೂತ್ಕೋತಾನೆ. ಇವಾಗ ನಮಗೆ ಲೀಲಾ ಸಾಯೋ ದಿನ ಏನಾಯಿತು ಅಂತ ತೋರಿಸ್ತಾರೆ. ಅನ್ಬು ಲೀಲಾ ಜೊತೆ ಜಗಳ ಮಾಡಿಕೊಂಡು ಮನೆಗೆ ಹೋಗಿರ್ತಾನೆ. ಲೀಲಾ ಎಷ್ಟು ಸಲ ಕಾಲ್ ಮಾಡಿದ್ರೂ ರಿಸೀವ್ ಮಾಡ್ತಿರಲ್ಲ. ಕಡೆಗೆ ಅನ್ಬು ಕಾಲ್ ರಿಸೀವ್ ಮಾಡ್ತಾನೆ. ಲೀಲಾ ಅನ್ಬುಗೆ ಸಮಾಧಾನ ಮಾಡಿ, ನಾವು ಮದುವೆಯಾಗಿ ಈ ಊರಲ್ಲಿ ಇದ್ದರೆ ಜನ ನಮ್ಮನ್ನು ಬದುಕೋಕೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾಳೆ. ಅನ್ಬು ಕೂಡ ಏನೇನೋ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅನ್ಬು ಮೊಬೈಲ್ ಸ್ವಿಚ್ ಆಫ್ ಆಗಿಬಿಡುತ್ತೆ. ಅಷ್ಟೇ ಅವತ್ತಿನ ರಾತ್ರಿ ನಡೆದಿರೋದು. ಎಲ್ಲ ನಿಜ ಹೇಳಿದ್ರು ಅಂತ ಎಣ ಸುಡೋನ್ ಬಂದು ಮಂಚಕ್ಕೆ ಹಗ್ಗ ಕಟ್ಟಿ ಎಳಿತಾನೆ. ಆದರೆ ಹಗ್ಗ ಕಿತ್ಕೊಂಡು ಬರುತ್ತೆ, ಮಂಚ ಒಂಚೂರು ಅಳ್ಳಾಡಲ್ಲ. ಕಡೆಗೆ ಅಜ್ಜಿ ಕೂಡ ಒಂದು ನಿಜ ಹೇಳ್ತಾರೆ. ಅದೇನೆಂದರೆ ಲೀಲಾ ಓಪನ್ ಮಾಡಿಸಿದ್ದು ರೂಮಲ್ಲಿ ಅಜ್ಜಿಯ ಟ್ವಿನ್ ಸಿಸ್ಟರ್ ನೇಣಾಕೊಂಡು ಸೂಸೈಡ್ ಮಾಡ್ಕೊಂಡಿರ್ತಾಳೆ. ಅದಕ್ಕೆ ಅಜ್ಜಿ ಅವಳ ಸಿಸ್ಟರ್ ನೇಣು ಹಾಕೊಂಡಿದ್ದ ಸೀರೆನ ಆ ರೂಮಲ್ಲಿ ಇಟ್ಟು ಅದನ್ನ ಲಾಕ್ ಮಾಡಿರ್ತಾಳೆ. ಇವಾಗ ಅದನ್ನ ಓಪನ್ ಮಾಡಿರೋದಕ್ಕೆ ಇದೆಲ್ಲ ಆಗ್ತಾ ಇರೋದು ಅಂತ ಅಜ್ಜಿ ಹೇಳ್ತಾಳೆ. ಕಡೆಗೆ ಅಜ್ಜಿನೇ ಹೋಗಿ ರೂಮಲ್ಲಿ ಟ್ರಂಕ್ ಓಪನ್ ಮಾಡಿ ಆ ಸೀರೆನ ತಂದು ಲೀಲಾ ಮೇಲೆ ಹಾಕ್ತಾರೆ. ಆ ಸೀರೆ ಇದ್ದ ಟ್ರಂಕಲ್ಲೇ ಮುತ್ತು ಕಿರೀಟ ಬಚ್ಚಿಟ್ಟಿರ್ತಾನೆ. ಎಲ್ಲ ನಿಜ ಒಪ್ಕೊಂಡ್ರು ಅಂತ ಒಂದಿಪ್ಪತ್ತು ಜನ ಹೋಗಿ ಮಂಚಕ್ಕೆ ಹಗ್ಗ ಕಟ್ಟಿ ಎಳೆಯೋಕೆ ಟ್ರೈ ಮಾಡಿದ್ರು. ಮಂಚ ಒಂಚೂರು ಅಳ್ಳಾಡಲ್ಲ. ಆದರೆ ಹಗ್ಗ ಕಟ್ಟಾಗಿ ಎಲ್ಲ ಬಿದ್ದೋಗ್ತಾರೆ. ಇದೇ ಟೈಮ್ ಯೂಸ್ ಮಾಡಿಕೊಂಡು ಮುತ್ತು ಫ್ರೆಂಡ್ಸ್ ರೂಮ್ ಒಳಗೆ ಹೋಗಿ ಕಿರೀಟ ಎತ್ಕೊಂಡು ಹಿಂದೆ ಬಾಗಿಲಿಂದ ಓಡೋಗುವಾಗ ಅದನ್ನ ಒಬ್ಳು ನೋಡ್ಬಿಡ್. ಈ ಕಡೆ ಅನ್ಬು ಮನೆಯಿಂದ ಈಚೆ ಬಂದಾಗ ಪೊಲೀಸರು ಬಂದು ಅನ್ಬುಗೆ, ನೀನು ಲೀಲಾ ಜೊತೆ ಮೂವತ್ತೈದು ನಿಮಿಷ ಮಾತಾಡಿದ ಮೇಲೆ ಲೀಲಾ ಸೂಸೈಡ್ ಮಾಡ್ಕೊಂಡಿರೋದು, ನಿನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿರೋದು, ನಡಿ ಸ್ಟೇಷನಲ್ಲಿ ಮಾತಾಡೋಣ ಅಂದಾಗ ಅನ್ಬು, ನಾವು ಐದು ನಿಮಿಷ ಅಷ್ಟೇ ಮಾತಾಡಿದ್ದು, ಬೇಕಾದರೆ ಕಾಲ್ ರೆಕಾರ್ಡ್ಸಿಂಗ್ ಚೆಕ್ ಮಾಡಿ, ಲೀಲಾ ನಮ್ಮೆಲ್ಲ ಕಾಲ್ಸ್ನ ರೆಕಾರ್ಡ್ ಮಾಡ್ಕೋತಾ ಇದ್ಲು ಅಂತ ಹೇಳ್ತಾನೆ. ಪೊಲೀಸ್ ಹೋಗಿ ಆ ಕಡೆ ಕಾಲ್ ರೆಕಾರ್ಡ್ಸಿಂಗ್ ಚೆಕ್ ಮಾಡ್ತಾ ಇದ್ರೆ ಈ ಕಡೆ ಮುತ್ತು ಸೆಲ್ವರಾಜು ಎಲ್ಲ ಅನ್ಬುಗೆ ಬೈತಾ ಇರ್ತಾರೆ. ಆವಾಗ ಕಾಲ್ ರೆಕಾರ್ಡಿಂಗ್ ಕೇಳ್ಕೊಂಡು ಬಂದ ಪೊಲೀಸ್ ಅನ್ಬುನ ಅರೆಸ್ಟ್ ಮಾಡ್ತಾರೆ ಅಂದ್ಕೊಂಡಿದ್ರೆ ಮುತ್ತುನ ಅರೆಸ್ಟ್ ಮಾಡ್ತಾರೆ.
ಇವಾಗ ಕತೆಯ final and major twist reveal ಆಗುತ್ತೆ. ಶುಕ್ರವಾರ ಸಂಜೆ ಸೆಲ್ವರಾಜು ಲೀಲಾಗೆ ಬೈದು ಹೊಡೆದಿರ್ತಾನೆ. ಆವಾಗ ಲೀಲಾ ರೂಮ್ಗೆ ಹೋಗಿ ಅನ್ಬುಗೆ ಕಾಲ್ ಮಾಡಿ, ನಮ್ಮ ತಂದೆ ಯಾವತ್ತೂ ನನಗೆ ಬೈದಿರಲಿಲ್ಲ, ಇವತ್ತು ಹೊಡೆದೇ ಬಿಟ್ರು ಅಂದರೆ ಪಕ್ಕಾ ನಮ್ಮ ವಿಷಯ ನಮ್ಮ ತಂದೆಗೆ ಗೊತ್ತಾಗಿರಬೇಕು ಅಂತ ಹೇಳ್ತಾಳೆ. ಅದನ್ನ ಕೇಳಿ ಅನ್ಬು ಸರಿ ನೋಡ್ಕೊಳ್ಳೋಣ ಬಿಡು ಅಂತ ಹೇಳಿರ್ತಾನೆ. ಆವಾಗ ಅವನ ಮೊಬೈಲ್ ಸ್ವಿಚ್ ಆಫ್ ಆಗುತ್ತೆ. ಅನ್ಬು ಏನು ಮಾತಾಡ್ತಿಲ್ಲ ಅಂದ್ಕೊಂಡು ಲೀಲಾ ಕೋಪದಲ್ಲಿ ಮೊಬೈಲ್ನ ದಿಂಬಿನ ಕೆಳಗೆ ಎಸ್ದು ಮಲಿಕೊಳ್ಳೋಕೆ ಹೋಗ್ತಾಳೆ. ಆವಾಗ ಅಲ್ಲಿಗೆ ಮುತ್ತು ಬರ್ತಾನೆ. ಮುತ್ತುಗೆ ಅನ್ಬು ಮತ್ತು ಲೀಲಾ ಸ್ಟೋರಿ ಆಲ್ರೆಡಿ ಗೊತ್ತಿರುತ್ತೆ. ಆದರೆ ಕಿರೀಟದ ಪ್ರಾಬ್ಲಮ್ಮಲ್ಲಿ ಮುತ್ತು ಇದ್ದಿದ್ರಿಂದ ಲೀಲಾ ಕಡೆ ಅಷ್ಟು ಗಮನ ಕೊಟ್ಟಿರಲ್ಲ. ಮುತ್ತು ರೂಮ್ಗೆ ಬಂದು ಅನ್ಬುನ ಮರ್ತ್ಬಿಡು, ನಮ್ಮ ಸ್ಟೇಟಸ್ ತಕ್ಕಂಗೆ ಇರೋ ಹುಡುಗನ್ನ ತಂದು ಮದುವೆ ಮಾಡ್ತೀನಿ ಅಂದಾಗ ಲೀಲಾ ಆಗಲ್ಲ ಅಂತಾಳೆ. ಅದಕ್ಕೆ ಮುತ್ತು ಅಪ್ಪನಿಗೆ ಹೇಳ್ತೀನಿ ಅಂದಾಗ ಲೀಲಾ, ನಿನ್ನ ವಿಷಯ ನಂಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ? ಐದು ವರ್ಷದಿಂದ ಶಾಂತಿ ಅನ್ನೋ ಹುಡುಗಿಗೆ ಮೋಸ ಮಾಡಿ ಸಾಯೋ ಹಾಗೆ ಮಾಡ್ದಲ್ಲ, ಆ ವಿಷಯ ನನಗೆ ಗೊತ್ತು, ಅದಕ್ಕೆ ಮುಖ ನೋಡಿಕೊಂಡು ಸುಮ್ಮನೆ ಇದ್ದೀನಿ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಕೋಪ ಮಾಡಿಕೊಂಡ ಮುತ್ತು ಲೀಲಾಗೆ ಹೊಡೆದು ಅವಳ ಕತ್ ಮೇಲೆ ಕಾಲಿಟ್ಟು ಸಾಯಿಸೇ ಬಿಡ್ತಾನೆ. ಇವ್ರು ಮಾತಾಡಿರೋದೆಲ್ಲ ಮೊಬೈಲಲ್ಲಿ ರೆಕಾರ್ಡ್ ಆಗ್ತಾನೆ ಇರುತ್ತೆ. ಇದು ನಿಜವಾಗ್ಲೂ ನಡೆದಿರೋ ಘಟನೆ. ಇದೆಲ್ಲ ಇವಾಗ ಊರಿನ ಜನಕ್ಕೆ ಗೊತ್ತಾಗಿ ಮುತ್ತುನ ಹಿಡ್ಕೋತಾರೆ. ಜೊತೆಗೆ ಕಿರೀಟ ಎತ್ಕೊಂಡು ಹೋಗ್ತಿದ್ನ ನೋಡಿದ್ದ ಮಹಿಳೆ ಎಲ್ರಿಗೂ ನಿಜ ಹೇಳ್ತಾಳೆ. ಇದರಿಂದ ಮುತ್ತು ಮತ್ತೆ ಅವನ ಫ್ರೆಂಡ್ಸ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಆಗ್ತಿದ್ರು ಸುಮ್ಮನೆ ಕೂತಿದ್ದ ಲೀಲಾ ತಾಯಿ ಇವಾಗ ಅಳ್ತಾ ಮನೆ ಒಳಗೆ ಹೋಗ್ತಾರೆ. ಅವಾಗ ಲೀಲಾ ಬಾಡಿ ಅವಳ ತಾಯಿ ಮಡಿಲಿಗೆ ಬೀಳುತ್ತೆ. ಇವಾಗ ಎಲ್ರಿಗೂ ಲೀಲಾ ಯಾವ ನಿಜಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ಲು ಅಂತ ಗೊತ್ತಾಗುತ್ತೆ. ಕಡೆಗೆ ಲೀಲಾ ಹೆಣನ ಎತ್ಕೊಂಡು ಸ್ಮಶಾನದ ಕಡೆ ಹೋಗ್ತಾರೆ. ಇಲ್ಲಿಗೆ ಮೂವಿ ಮುಗಿಯುತ್ತೆ. ನನಗೊಂದು ವಿಷಯ ಅರ್ಥ ಆಗಲಿಲ್ಲ. ಲೀಲಾ ಫೋನಲ್ಲಿ ಅನ್ಬು ಜೊತೆ ಮಾತಾಡುವಾಗ ಅನ್ಬು ಮೊಬೈಲ್ ಸ್ವಿಚ್ ಆಫ್ ಆದರೆ ಕಾಲ್ ಕಟ್ಟಾಗಬೇಕು ತಾನೆ, ಅದು ಹೇಗೆ ಕಾಲ್ ರೆಕಾರ್ಡಿಂಗ್ ಆಗ್ತಾ ಇತ್ತೋ ನಾ ಕಾಣೆ. ಇರಲಿ ಬಿಡಿ, ಮೂವಿ ಹೇಗಿತ್ತು ಅಂತ ಕೊನೆಯಲ್ಲಿ ಹೇಳ್ತೀನಿ ಅಂದಿದ್ದೆ. ಮೂವಿ ಆ ಹುಡುಗನೋ ಹುಡುಗಿನೋ ಕಮೆಂಟ್ ಮಾಡಿದ ರೀತಿ ಸೂಪರ್ ಥ್ರಿಲ್ಲಿಂಗ್ ಆಗಿತ್ತು ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮೂವಿಲಿ ಒಂದೆರಡು ಸೀನ್ ಬಿಟ್ಟರೆ ಎಲ್ಲನೂ ಆರಾಮಾಗಿ ಗೆಸ್ ಮಾಡ್ಬೋದು. ಈ ಮೂವಿ ಬಗ್ಗೆ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಸೊ ಎಕ್ಸ್ಪ್ಲನೇಷನ್ ಕೇಳಿ ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಂಟೆಂಟ್ ಇಷ್ಟ ಆಗಿದ್ದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಲವ್ ಸ್ಟೋರೀಸ್ ಮೂವಿಯ ಎಕ್ಸ್ಪ್ಲನೇಷನ್ ವಿಡಿಯೋ ಜೊತೆ ಸಿಗ್ತೀನಿ. ಜೈ ಕರ್ನಾಟಕ.